Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಸ್ವೀಟ್ಗಳಲ್ಲಿ ಈಸಿಯಾಗಿ ಮಾಡೋ ಸ್ವೀಟ್ ಅಂತ ಹೇಳಿದ್ರೆ ರವೆ ಉಂಡೆ. ಚಿಕ್ಕೋರಿಂದ ಹಿಡಿದು ದೊಡ್ಡವ್ರ ತನಕನೂ ಎಲ್ರಿಗೂ ಇಷ್ಟ ಆಗುತ್ತೆ. ಬನ್ನಿ ಅದನ್ನು ಈಸಿಯಾಗಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲು ನಾನು ಒಂದು ಬೌಲಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆನ ಹಾಕೊಂಡ್ರೆ ಸಖತ್ ಟೇಸ್ಟ್ ಇರುತ್ತೆ. ಮತ್ತು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ, ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ. ನಾನು ಒಣ ಕೊಬ್ಬರಿನ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ ನೈಸ್ ಪೌಡ್ರಲ್ಲ, ಮಾಮೂಲಿ ಮೀಡಿಯಮ್ಮು. ಮತ್ತು ಸಕ್ಕರೆ ಒಂದು ಮುಕ್ಕಾಲು ಬೌಲಷ್ಟು, ಮತ್ತು ಸ್ವಲ್ಪ ಹಾಲು. ಮೊದಲು ಒಂದು ಬಾಣಲಿನ ಬಿಸಿ ಇಟ್ಕೊಳ್ಳಿ. ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ನಾನು ತೆಕ್ಕೊಂಡಿರೋಂಥ ತುಪ್ಪನ ಹಾಕ್ಕೊಳ್ತಿದ್ದೀನಿ. ನಿಮಗೆ ತುಪ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಈ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನಿಮಗೆ ತುಪ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಲೈಟಾಗಿ ಸಾಕು ಅಂತ ಹೇಳಿದ್ರೆ ಕಮ್ಮಿ ಹಾಕ್ಕೊಳ್ಳಿ. ಇವಾಗ ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ದ್ರಾಕ್ಷಿನ ಹಾಕ್ಬಿಟ್ಟು ಸ್ವಲ್ಪ ಅದು ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ಒಂದು ಮುಕ್ಕಾಲು ಪರ್ಸೆಂಟ್ ಅದು ಫ್ರೈ ಆಗಬೇಕು ಎಣ್ಣೆನಲ್ಲೇ. ಇವಾಗ ಅದು ಫ್ರೈ ಆಗಿದೆ. ನಾನು ತೆಕ್ಕೊಂಡಿರೋಂಥ ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಏಕೆಂದರೆ ರವೆ ಬೇಗ ತಳ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ರವೆನ ನೀಟಾಗಿ ಹುರ್ಕೊಳ್ಳಿ. ನೀವು ರವೆ ಎಷ್ಟು ನೀಟಾಗಿ ಹುರ್ಕೊಳ್ತೀರೋ ಅಷ್ಟು ಟೇಸ್ಟ್ ಕೂಡ ಸಖತ್ತಾಗಿ ಇರುತ್ತೆ. ನಾನು ಈ ರೀತಿ ಕೈ ಬಿಡದೇ ಇರೋ ಹಾಗೆ ನೀಟಾಗಿ ರವೆನ ಹುರ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ? ಇವಾಗ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಕಂದು ಬಣ್ಣಕ್ಕೆ ಬರಬೇಕು, ಅಲ್ಲಿ ತನಕ ಅದನ್ನು ನೀಟಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ಗ್ಯಾಸ್ನ ಆಫ್ ಮಾಡಿ. ಗ್ಯಾಸ್ ಆಫ್ ಮಾಡಿ ಆದಮೇಲೆ ಇವಾಗ ಅದಕ್ಕೆ ರವೆ ಬಿಸಿ ಇರುವಾಗಲೇ ಒಣ ಕೊಬ್ಬರಿ ಮತ್ತು ಸಕ್ಕರೆ ಇವೆರಡನ್ನು ಹಾಕ್ಬಿಟ್ಟು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ಕೊಬ್ಬರಿ, ಸಕ್ಕರೆ, ರವೆ ಈ ಮೂರು ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಒಂದೊಂದು ಸೈಡು ಸಪ್ಪೆ ಅಂತ ಅನಿಸುತ್ತೆ. ಹಾಗಾಗಿ ನೀಟಾಗಿ ಸಕ್ಕರೆ ಹೊಂದ್ಕೊಳ್ಳೋ ರೀತಿಯಾಗಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಪಕ್ಕದಲ್ಲೇ ಹಾಲು ಕೂಡ ನಾನು ಬಿಸಿ ಇಟ್ಕೊಂಡಿದ್ದೀನಿ. ಉಂಡೆ ಕಟ್ಟೋದಕ್ಕೆ ಹಾಲು ಯಾವಾಗಲೂ ಬಿಸಿಯಲ್ಲೇ ಇರಬೇಕು.
ನೋಡ್ತಾ ಇದ್ರಲ್ವ, ಈ ಮಿಕ್ಸ್ಗೆ ಇವಾಗ ನಾನು ಹಾಲನ್ನ ಚೆನ್ನಾಗಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಸೊ ಸ್ವಲ್ಪನೇ ಹಾಲನ್ನ ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ಬಿಸಿ ಇರುವಾಗಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಹಾಲನ್ನ ಜಾಸ್ತಿ ಹಾಕಬೇಡಿ. ನೀವು ಹಾಲು ಜಾಸ್ತಿ ಹಾಕಿದ್ರೆ ಸಕ್ಕರೆ ಮೆಲ್ಟ್ ಆಗುತ್ತೆ, ಕರಗ್ಬಿಟ್ಟು ನಿಮಗೆ ರವೆ ಉಂಡೆ ಅಂಟಂಟು ಥರ ಅನಿಸುತ್ತೆ, ಡ್ರೈ ಥರ ಅನಿಸಲ್ಲ, ಥರ ಮುದ್ದೆ ಮುದ್ದೆ ಥರ ಅದು ಅಂಟೋದಕ್ಕೆ ಶುರುವಾಗುತ್ತೆ. ತಿನ್ನೋದಕ್ಕೂ ಕೂಡ ಅಷ್ಟು ಟೇಸ್ಟ್ ಇರಲ್ಲ, ಮೆತ್ತಗಾಗ್ಬಿಡುತ್ತೆ, ಫುಲ್ ಡ್ರೈ ಡ್ರೈ ಅಂತ ಅನಿಸಲ್ಲ. ಸೊ ಹಾಗಾಗಿ ಹಾಲನ್ನು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನೋಡ್ತಾ ಇರಲ್ವಾ, ಇವಾಗ ಬಿಸಿ ಇರುವಾಗಲೇ ನಾನು ಉಂಡೆಗಳನ್ನ ಕಟ್ಟೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ನಾನು ಮೀಡಿಯಮ್ ಸೈಜ್ನ ಉಂಡೆಗಳನ್ನ ಕಟ್ಕೊಳ್ತಿದ್ದೀನಿ. ನೀವು ಕೂಡ ಅಷ್ಟೇ, ನಿಮಗೆ ಯಾವ ಸೈಜ್ ಬೇಕೋ ಅಲ್ಲಿ ಆ ಸೈಜಲ್ಲಿ ಉಂಡೆಗಳನ್ನು ಕಟ್ಕೊಳ್ಳಿ. ಅದೇ ಬಿಸಿ ಇರುವಾಗಲೇ ಕಟ್ಟಬೇಕು, ಮತ್ತು ಹಾಲು ಕೂಡ ಬಿಸಿನೇ ಇರಬೇಕು. ಹಾಲು ಬಿಸಿ ಇಲ್ಲ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಂತ ಅನಿಸಲ್ಲ, ನಿಮಗೆ ಉಂಡೆ ಕಟ್ಟೋದಕ್ಕೂ ಚೆನ್ನಾಗಿ ಬರಲ್ಲ. ಹಾಲು ಬಿಸಿ ಇದ್ದರೆ ರವೆ ಕೂಡ ಅದರಲ್ಲೇ ಚೆನ್ನಾಗಿ ಹಾಲನ್ನ ಹೀರ್ಕೊಳ್ಳುತ್ತೆ, ರವೆ ಉಂಡೆನೂ ಕೂಡ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಬೆಚ್ಚಗಿರೋ ಹಾಲು ತಣ್ಣಗಿರೋ ಹಾಲು ಹಾಕಿದ್ರೆ ನಿಮಗೆ ರವೆ ಉಂಡೆ ಪರ್ಫೆಕ್ಟಾಗಿ ಬರಲ್ಲ. ನೋಡ್ತಾ ಇದ್ರಲ್ವ, ಮಾಡೋದು ಕೂಡ ತುಂಬ ಈಸಿ. ನೀವು ಕೊಬ್ಬರಿ ತುರಿಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಕೊಬ್ಬರಿನ ದಪ್ಪದಾಗಿ ಹೆಚ್ಚಿಬಿಟ್ಟು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಒಂದು ಎರಡು ರೌಂಡು ಮಿಕ್ಸಿನ ಆಡಿಸಿದ್ರೆ ಕೊಬ್ಬರಿ ಕೂಡ ಕೂಡ ಪೌಡ್ರು ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ನಾನು ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ಮಾಡೋದಕ್ಕೂ ಕೂಡ ತುಂಬ ಈಸಿ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಫಂಕ್ಷನ್ಗೆ ಆಗಲಿ, ದೇವ್ರ ಪೂಜೆಗೆ ಆಗಲಿ, ನೈವೇದ್ಯಕ್ಕೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಈಸಿ, ಸ್ವೀಟ್ಗಳಲ್ಲಿ ಈಸಿ ಅಂತ ಹೇಳಿದ್ರೆ ರವೆ ಉಂಡೆ, ಓಕೆನಾ? ಪ್ಲೀಸ್ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ.